ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಏನಿದೆ, ಜಾತಿ, ಮತ, ಹಣ, ಕಾಸು ಇಲ್ಲ ಅಂತಂದ್ರೆ ಮೇಲು ಕೀಳು ಅನ್ನೋ ಇಂಥ ವರ್ಡ್ಗಳಲ್ದಿರ ಕೇವಲ ಅಭಿವೃದ್ಧಿ, ನಮ್ಮ ದೇಶದ ಅಭಿವೃದ್ಧಿ, ಸರ್ವರನ್ನು ಒಳಗೊಂಡ ಅಭಿವೃದ್ಧಿ, ಈ ಅಭಿವೃದ್ಧಿಯೇ ನಮ್ಮ ಮೂಲ ಮಂತ್ರ ಆಗಬೇಕು. ಇದೇ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಮಂತ್ರ ಆಗಬೇಕು.
ಅದನ್ನು ನಾನೀಗ Narendra modi ಅಂತ ಹೇಳ್ತೀನಿ.
ಯೋಗ್ಯ ವ್ಯಕ್ತಿ Narendra modi ಅವರು ಅಂತ ಹೇಳ್ತೀರಾ. ಹಾಗಾದ್ರೆ Narendra modi ಅವರು ಪಿ ಎಂ ಆಗ್ಬೇಕಂತ ಬಯಸ್ತೀರಾ?
ಹೌದು.
ಓಕೆ, ಯಾಕಾಗಿ?
ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ, ನಮ್ದು ಪಾವಗಡ ತಾಲೂಕು ತುಂಬಾ ಹಿಂದುಳಿದಿರೋ ತಾಲೂಕು, ಗಡಿನಾಡು ಪ್ರದೇಶದಲ್ಲಿರೋ ತಾಲೂಕು. ದತ್ತು ತಗೊಂಡು ನಿಮ್ಮ ನಿಮ್ಗೇನು ನೀರ ನೀರ್ ಬಂದ್ ನಾನು ಬರ್ಸೋ ಜವಾಬ್ದಾರಿ ನಂದು ಅಂತಂದ್ರು. ಇವತ್ತು ಬಟ್ಟೆ ಬಿಚ್ಚಿ ನೀರ್ಗೋಸ್ಕರ ಹೊರದಾಡ್ತಾ ಇದಾರೆ. ಫ್ಲೋರೈಡ್ ವಾಟರ್ ಬಂದಿದೆ ಫುಲ್.
ನಮಸ್ಕಾರ, Karnataka ಟಿವಿಗೆ ಸ್ವಾಗತ. ಎಸ್, ಬೆಂಗಳೂರು ವಿಶ್ವವಿದ್ಯಾನಿಲಯದ ಕ್ಯಾಂಪಸ್ ನಲ್ಲಿದ್ದೇವೆ. ಇಲ್ಲಿನ ವಿದ್ಯಾರ್ಥಿಗಳು ಯಾರನ್ನ ಪಿ ಎಂ ಆಗ್ಬೇಕು ಅಂತ ಬಯಸ್ತಾರೆ, ಜೊತೆಗೆ ಅವರ ಕ್ಷೇತ್ರ ಇರುತ್ತಲ್ಲ ಅದಕ್ಕೆ ಯಾರನ್ನ ಸಂಸದರಾಗಬೇಕು ಅಂತ ಬಯಸ್ತಾರೆ, ಮತ್ತೆ ರಾಹುಲ್ ಗಾಂಧಿ ಅವರು ಪಿ ಎಂ ಆಗ್ಬೇಕಾ ಅಥವಾ Modi ಅವರು ಪಿ ಎಂ ಆಗ್ಬೇಕಾ, ಯಾಕೆ ಆಗ್ಬೇಕು ಯಾಕೆ ಆಗ್ಬಾರ್ದು, ಅವರ ಅನಿಸಿಕೆ ಅಭಿಪ್ರಾಯ ಏನಿದೆ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್, ನರೇಶ್ ಅಂತ.
ಹೆಸರು? ಯಾರು ಪಿ ಎಂ ಆಗ್ಬೇಕು ನಮ್ಮ ದೇಶಕ್ಕೆ?
ಪಿ ಎಂ ಅಂದ್ರೆ ಈಗ ರಾಹುಲ್ ಗಾಂಧಿ ಅವ್ರಿಗೆ ಸ್ವಲ್ಪ ಅನುಭವ ಕಡಿಮೆ ಇರೋದ್ರಿಂದ Modi ಅವ್ರಿಗೆ ತುಂಬಾ ಸಪೋರ್ಟ್ ಮಾಡೋ ಚಾನ್ಸಸ್ ತುಂಬಾ ಇದೆ ಈಗ ಕೆಲವೊಂದು ಇದರಲ್ಲಿ. ಬಟ್ ನಮ್ಮ ಕಡೆ ಕ್ಯಾಂಡಿಡೇಟ್ ನೋಡಿ ನಾವು ಇದು ಹಾಕ್ಬೇಕಾಗುತ್ತೆ. ನಮ್ಮ ಕಡೆ ಕ್ಯಾಂಡಿಡೇಟ್ ಬಂದ್ಬಿಟ್ಟು Bjp ಕ್ಯಾಂಡಿಡೇಟು ಅಂತ ವರ್ಕೌಟ್ ಏನು ಮಾಡಿಲ್ಲ.
ಯಾವ ಕ್ಷೇತ್ರ ಬರುತ್ತೆ ನಿಮ್ದು?
ನಮ್ದು ಚಿತ್ರದುರ್ಗ ಬರುತ್ತೆ ಸರ್.
ಹ್ಮ್
ಸೊ ಹಾಗಾಗಿ ನಾವು ಅಲ್ಲಿ ಈಗ Congress ಗೆ ಬೆಂಬಲ ಕೊಡ್ಬೇಕಂತ ಈ ಸರಿ ನಾವು ಯೂತ್ಸ್ ಇದು ಮಾಡ್ತಾ ಇದೀವಿ.
ಹ್ಮ್
ಸೊ ನಾವು ಆಕ್ಚುಲಿ ನಮ್ಮ ಕ್ಷೇತ್ರನೂ ನೋಡಿ ಹಾಕ್ಬೇಕು, Modi ನೋಡಕ್ಕಾಗಲ್ಲ, Modi ಎಲ್ಲೋ ಇರ್ತಾರೆ.
ಹ್ಮ್
ಕ್ಷೇತ್ರ ಯಾರು ಡೆವಲಪ್ಮೆಂಟ್ ಮಾಡ್ತಾರೆ, ಯಾರು ಚೆನ್ನಾಗಿ ಇದು ಮಾಡಿದಾರೋ ಅವ್ರಿಗೆ ನಾವು ಇದು ಮಾಡ್ಬೇಕಾಗುತ್ತೆ.
ಹ್ಮ್ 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 ಓಕೆ, ನಿಮ್ಮ ಕ್ಷೇತ್ರದಲ್ಲಿ Bjp ಅಭ್ಯರ್ಥಿ ಇಲ್ಲದ ಕಾರಣ Congress ಗೆ ಬೆಂಬಲ ಅಂತ ಹೇಳಿದ್ರೆ, ಓಕೆ, Congress ನಲ್ಲಿ ಯಾರು ಪ್ರಧಾನಿ ಆಗ್ಬೇಕು?
ಅಷ್ಟು ನಮ್ಮ ಅನಿಸಿಕೆ ಸರ್. Congress ಲ್ಲಿ ಆಬ್ವಿಯಸ್ಲಿ ಇನ್ ಯಾರಿದ್ದಾರೆ, ರಾಹುಲ್ ಗಾಂಧಿಗೆ ಚಾನ್ಸಸ್ ಇದೆ.
ಹ್ಮ್
ಅದು ಅದು ಒಂಥರ ನಮಗೂ ಬೇರೆಯವ್ರು ಕೊಡೋಕೆ, ಯಾಕಂದ್ರೆ ಅನುಭವಸ್ಥರು ತುಂಬಾ ಇದ್ದಾರೆ, ಹಳೆ ತಲೆಗಳು ತುಂಬಾ ಇದೆ Congress ಇದ್ರಲ್ಲೂ. ಬಟ್ ಎಲ್ಲರೂ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತ ಇರೋದ್ರಿಂದ ನಮಗೂ ರಾಹುಲ್ ಗಾಂಧಿಗಿನ್ನ ಯಾರಿಗಾದ್ರೂ ಒಬ್ಬ ಚೆನ್ನಾಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋರು ಕೊಟ್ರೆ ಒಳ್ಳೇದು ಅನ್ಸುತ್ತೆ.
ಯಾರಿರ್ಬೋದು ಆ ವ್ಯಕ್ತಿ ನಿಮ್ಮ ಮನಸ್ಸಲ್ಲಿ?
ನಮಗೆ ಸದ್ಯಕ್ಕೆ ಅಷ್ಟೊಂದು ಅನುಭವ ಇಲ್ಲ ಸರ್ ರಾಜಕೀಯದಲ್ಲಿ. ಯಾಕಂದ್ರೆ ರಾಹುಲ್ ಗಾಂಧಿಗಿನ್ನ ಬೇರೆಯವರು ಒಳ್ಳೆ, ಯಾಕಂದ್ರೆ ಪಕ್ಷಕ್ಕೋಸ್ಕರ ತುಂಬಾ ಹೋರಾಟ ಮಾಡಿದ್ದಾರೆ ಕೆಲವೊಬ್ರು, ಅವ್ರು ಕೊಟ್ರೆ ಒಳ್ಳೇದು ಅನ್ಸುತ್ತೆ.
Thank you sir. ತಮ್ಮ ಹೆಸರು?
ಸರ್, ನಮ್ಮ ಹೆಸರು ಸತೀಶ್ ಅಂತ.
ಯಾರು ಪ್ರಧಾನಿ ಆಗ್ಬೇಕು ಸರ್ ನಮ್ಮ ದೇಶಕ್ಕೆ?
ಸರ್, ಆ ಕೋಮುವಾದವನ್ನ ಬೆಂಬಲಿಸುವಂತ Bjp ನೂ ಬೇಡ, ಸುಮ್ಮನೆ ಕೇವಲ ಈ ಸೂಡೋ ಸೆಕ್ಯುಲರ್ ಆಗಿರುವಂತ Congress ಬೇಡ. ಎಲ್ಲ ಜನರ ಎಲ್ಲ ವರ್ಗಗಳನ್ನ ಒಳಗೊಂಡಿರುವಂತ ಬಿ ಎಸ್ ಪಿ ಪಾರ್ಟಿಯ ಮಾಯಾವತಿಯವರು ಬಂದ್ರೆ ಎಲ್ಲ ದೇಶಕ್ಕೆ ಹಿತ ಅಂತ ನನ್ನ ಅನಿಸಿಕೆ ಸರ್.
ಈಗ ಕೋಮುವಾದಿ ಪಾರ್ಟಿ Bjp ಅಂತಂದ್ರೆ ಉದಾಹರಣೆಗಳು ಕೊಡ್ಬೋದು, ಮತ್ತೆ Congress ಪಾರ್ಟಿ ಬಗ್ಗೆನೂ ಉದಾಹರಣೆಗಳು ಕೊಡ್ಬೋದು.
ಸರ್, ಇವಾಗ Bjp ನ ಕೋಮುವಾದಿ ಅಂತ ಕರೆಯೋದಕ್ಕೆ ಅನೇಕ ಕಾರಣಗಳಿದಾವೆ. ಒಂದು, ದೇಶದಲ್ಲಿ ಈ ರಿಲಿಜಿಯಸ್ ಪೋಲರೈಸೇಷನ್ ಅಂತ ಹೇಳಿ ಕರಿತಿದ್ವಿ, ಅದು ಧಾರ್ಮಿಕ ಅಂದ್ರೆ ಈ ಸ್ಥಾನ ಪಲ್ಲಟ ಈ ಕಡೆ ಬರೀ ಒಂದು ಕಡೆ ಮಾತ್ರ. ಇವಾಗ ಮೆಜಾರಿಟಿಯನ್ ರೂಲ್ ಏನಿದೆ ಆ ತರ ಹಿಂದೂಸ್ನ ಹಿಂದುತ್ವವಾದ, ರಾಮ ಜನ್ಮ ರಾಮ ಜನ್ಮಭೂಮಿ ಅಂತ ಹೇಳಿ, ಮತ್ತೆ ಅನೇಕ ಮೈನಾರಿಟೀಸ್ ಇರ್ಬೋದು, ಮತ್ತೆ ದಲಿತ ವರ್ಗ ಇರ್ಬೋದು, ಅನೇಕ ವರ್ಗಗಳ ಮೇಲೆ ನಡೀತಾ ಇರುವಂತ ಆ ನಮ್ಮ ಏನು ಈ ಶೋಷಣೆ ಏನಿದೆ, ಇದೆಲ್ಲ ಅವರು Modi ಅವರು ನಿಜವಾಗ್ಲೂ ಎಲ್ಲ ದೇಶದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರಲ್ಲ, ಅವ್ರ ಆತರ ಮನ್ಸಲ್ಲಿ ನಿಜವಾಗ್ಲೂ ಇದ್ದಿದ್ರೆ ಇದನ್ನ ಅವ್ರು ಕಂಡು ಖಂಡಿಸಬಹುದಾಗಿತ್ತು. ಅವರು ಒಂದು ಪ್ರಧಾನಿ ಆಗಿರುವಾಗ Bjp ಕಾರ್ಯಕರ್ತರಿಗೆ ಇಲ್ಲಾಂದ್ರೆ ಆರ್ ಎಸ್ ಎಸ್ ಅವ್ರಿಗೆ ಈ ತರ ಮಾಡಬೇಡಿ, ನಮ್ಮ ದೇಶದ ಜನಗಳು ಅನ್ನೋ ಒಂದು ದೇಶ ಪ್ರೇಮ ಅವ್ರು ನಿಜವಾದ ಇದ್ದಿದ್ರೆ, ಆ ಭಾವನೆ ಅವರು ಇದ್ದಿದ್ರೆ ಎಲ್ಲರನ್ನ ಎಲ್ಲರ ಕ್ಷೇಮ ಕೋರಿ ಅವ್ರು ಪ್ರೊಟೆಕ್ಟ್ ಮಾಡ್ತಾ ಇದ್ರು. ಬಟ್ ಪ್ರೊಟೆಕ್ಟ್ ಮಾಡ್ಲಿಲ್ಲ. ಉತ್ತರ ಪ್ರದೇಶದಲ್ಲಿ ಇರ್ಬೋದು, ಗುಜರಾತ್ ಅಲ್ಲಿ ಇರ್ಬೋದು, ಅನೇಕ ಕಡೆ ಗೋಹತ್ಯೆಗಳು ನಡೀತಾ ಇದೆ, ಎಲ್ಲ ನಡೀತಾ ಇದೆ. ಕಾನೂನನ್ನ ಕೈಗೆ ತಗೊಂಡು ಒಂದು ಸಂವಿಧಾನನ ಮೀರಿ ಅವ್ರ ಕಾನೂನು ಕೈಗೆ ತಗೊಂಡು ಎಲ್ಲ ಹಿಂಸೆ ನಡೆಸ್ತಾ ಇದ್ದಾರೆ. ಈ ಹಿಂಸೆಗೆಲ್ಲ ಪರೋಕ್ಷವಾಗಿ ಕಾರಣವಾಗಿರುವಂತ ಆರ್ ಎಸ್ ಎಸ್ ಮತ್ತೆ Bjp ಏನಿದೆ, ಇವುಗಳು ಈ ಪಾರ್ಟಿಗಳೇನಿದೆ, ಈ ದೇ ನೋಡಿ ನಮ್ಮ ಇವಾಗ ನಾವು ಥಿಂಕ್ ಮಾಡ್ಬೋದು, ಏನೋ ಸರ್ಜಿಕಲ್ ಸ್ಟ್ರೈಕ್ ಮಾಡೋದು ಮಾಡಿದ್ದಾರೆ, ಮತ್ತೆ ಇವಾಗ ಏನು ಆಂಟಿ ಸ್ಯಾಟಲೈಟ್ ಮಿಷನ್ ಎಸ್ಯಾಟ್ ಇದ್ ಮಾಡಿದ್ದಾರೆ, ಮತ್ತೆ ತುಂಬಾ ಈ ಪಾಕಿಸ್ತಾನದ ವಿರುದ್ಧ ಕಠಿಣ ಕ್ರಮ ತಗೊಂತಾರೆ, ವಿಶ್ವದಾದ್ಯಂತ ಭಾರತವನ್ನು ಬಲಿಷ್ಠವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ನಾವು. ಆದ್ರೆ ನೋಡಿ, ನಾವು ಭಾರತವನ್ನು ಬಲಿಷ್ಠ ಮಾಡ್ಬೇಕಂತಂದ್ರೆ ಈ ಜನ್ಮ ಇದು ಮಣ್ಣಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬರೀ ಮಣ್ಣಲ್ಲ. ತೆಲುಗಲ್ಲಿ ಒಬ್ರು ಹೇಳ್ತಾರೆ, ದೇಶಮಂಟೆ ಮಟ್ಟಿ ಕಾದೋಯ್ ಮನುಷ್ಯರು ಅಂತೇಳಿ. ಈ ದೇಶನ ದೇಶ ಅಂದ್ರೆ ಪ್ರತಿಯೊಬ್ಬರಿಗೂ ಸೇರುವಂತ ಇರೋದು ಸರಿನಾ? ಯಾರಿಗೆ ನೋಡಿ, ಒಂದು ಮೆಜಾರಿಟಿ ಇರ್ಬೋದು, ಮೈನಾರಿಟಿ ಇರ್ಬೋದು, ದೇಶ ಅಂದ್ಮೇಲೆ ಪ್ರತಿಯೊಬ್ಬರಿಗೂ ದೇಶಭಕ್ತಿ ಅನ್ನೋದು ಇದ್ದೇ ಇರುತ್ತೆ. ಕೇವಲ ಪಾಕಿಸ್ತಾನದ ವಿರುದ್ಧ ದ್ವೇಷ ಕೋರೋರ್ನ ಇಲ್ಲ ಅಂತಂದ್ರೆ Bjp ಸಪೋರ್ಟ್ ಮಾಡಿದವ್ರನ್ನ ದೇಶಭಕ್ತಿ ಅಂತ ನಾವ್ ಹೇಳಕ್ ಸಾಧ್ಯ ಇಲ್ಲ. ಹಿಂದೆ ತುಂಬಾ ವರ್ಷಗಳಿಂದ ನೋಡಿದೀವಿ ನಾವು ದೇಶಭಕ್ತಿ ಅಂದ್ರೆ ಏನು ಅಂತೇಳಿ. ಹಂಗಾಗಿ ನಾನು ಮತ್ತೆ ಇನ್ನೊಂದು ವಿಷಯ, ಸೈನ್ಸ್ ಸೈನ್ಸ್ ಪರವಾಗಿ ನೋಡ್ತೀನಿ. ಸೈನ್ಸ್ ಪರವಾಗಿ ಬಂದಾಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ಗಳಿರ್ಬೋದು, ಇಲ್ಲ ಅಂತಂದ್ರೆ ನಮ್ಮ ರಿಸರ್ಚ್ ಸೆಂಟರ್ಸ್ ಇರ್ಬೋದು, ಈ ವೈಜ್ಞಾನಿಕ ಕ್ಷೇತ್ರಕ್ಕೆ ಬರಬೇಕಾಗಿರುವಂತ ದುಡ್ಡು ಆ ಕಡಿತಗೊಳಿಸಿ ಗೋಮೂತ್ರದ ಮೇಲೆ ಅದರಲ್ಲಿ ಬಂಗಾರ ಸಿಗುತ್ತೆ, ಮತ್ತೆ ಅದರಲ್ಲಿ ಅಮ್ಮ ಏನು ಸಗಣಿಯಲ್ಲಿ ಅದು ಸಿಗುತ್ತೆ. ಏನ್ರಿ ಎಂತ ಮೂರ್ಖತ್ವ ಇದು! ವಿಶ್ವದಾದ್ಯಂತ ವೈಜ್ಞಾನ ವಿಜ್ಞಾನ ಹೆಂಗ್ ಮುಂದುವರಿಕೆ ಆಗ್ತಾ ಇದೆ, ನಮ್ ದೇಶದಲ್ಲಿ ಇಷ್ಟೊಂದು ಹಿಂದುಳಿದ ಕಾರಣ ಏನು? ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಮತ್ತೆ ಬೇರೆ ಕಡೆ ಎಲ್ಲ ಒಂದು ಇಂಡಿಯನ್ ಸೈನ್ಸ್ Congress ನಡೆಸ್ತಾರೆ, ತಿರುಪತಿಯಲ್ಲಿ ನಡೆಸ್ತಾರೆ. ಶಂಕ ಊದಿದ್ರೆ ತಲೆನೋವು ವಾಸಿ ಆಗುತ್ತೆ. ನೋಡಿ, ನಾವು ವಿಜ್ಞಾನದ ಒಂದು ಈ ಉನ್ನತ ಕ್ಷೇತ್ರದಲ್ಲಿ ಬದು ಒಂದು ಎಲ್ಲ ವಿಜ್ಞಾನ ಮೂಲ ವಿಜ್ಞಾನಕ್ಕೆ ಆದ್ಯತೆ ಕೊಟ್ಟು ದೇಶದಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಂಡು ಅಂತ ವ್ಯಕ್ತಿ ನಮ್ಗೆ ಸಮರ್ಥ ಏನೋ ಯಾರ ಬೇಕು ಅನ್ನೋದನ್ನ ನಾವು ಮತ್ತೆ ದೇಶ ಅಂತಂದ್ರೆ ಎಲ್ಲಾ ವರ್ಗಗಳನ್ನ ಒಳಗೊಂಡು ಒಂದು ಸಮ್ಮಿಳಿತವಾದಂತ ಅಭಿವೃದ್ಧಿ ಆಗ್ಬೇಕು, ಅದು ದೇಶದ ನಿಜವಾದ ಅಭಿವೃದ್ಧಿ ಅಂತ ಹೇಳೋದು. There is ಎಕನಾಮಿಯಲ್ಲಿ ಟೂ ಟೈಪ್ಸ್ ಇದೆ, growth and development. Economic in the terms of economics ಅಂತಂದ್ರೆ ಗ್ರೋತ್ ಆಗುತ್ತೆ. ಜಿ ಡಿ ಪಿ ನಮ್ದು ಇವಾಗ ಐದನೇ ಪ್ಲೇಸ್ ಬಂದಿದೆ, ಟಾಪ್ ವರ್ಲ್ಡ್ ಅಲ್ಲಿ ಫಿಫ್ತ್ ಪ್ಲೇಸ್ ಬಂದಿದೆ ಅಂತ ಹೇಳ್ತಾರೆ. ಫಿಫ್ತ್ ಪ್ಲೇಸ್ ಬರೋದಲ್ಲ, ಹ್ಯಾಪಿನೆಸ್ ಹ್ಯಾಪಿನೆಸ್ ಇಂಡೆಕ್ಸ್ ಅಲ್ಲಿ ಒನ್ ಫಾರ್ಟಿ ಪ್ಲೇಸ್ ಅಲ್ಲಿ ಇದೆ. ಸೊ ನಾ ಒನ್ ಫಾರ್ಟಿ ಪ್ಲೇಸ್ ಅಲ್ಲಿ ಇದೆ ಅಂತಂದ್ರೆ ದೇಶದಲ್ಲಿ ಎಷ್ಟು ಜನ ಸುಖವಾಗಿದ್ದಾರೆ. ಪಾಕಿಸ್ತಾನದವರು ಕಂಪೇರ್ ಮಾಡಿದ್ರೆ ಈ ಹೋಲಿಕೆಯಲ್ಲಿ ನಮ್ಗಿಂತ ಮುಂದುವರೆದಿದ್ದಾರೆ ಹ್ಯಾಪಿನೆಸ್ ಇಂಡೆಕ್ಸ್ ಅಲ್ಲಿ. ಮತ್ತೆ ಹೆಚ್ಚು ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇರ್ಬೋದು, ಸಣ್ಣ ಎಜುಕೇಶನ್ ಇರ್ಬೋದು, ಇಂಥ ವಿಷಯಗಳಲ್ಲಿ ಶ್ರೀಲಂಕಾಗಿಂತ ನಾವು ತುಂಬಾ ಹಿಂದಿದ್ದೀವಿ. ಸಾರ್ಕ್ ಕಂಟ್ರೀಸ್ ಕಂಪೇರ್ ಮಾಡಿದಾಗ ಇಂಡಿಯಾ ಶ್ರೀಲಂಕಾಗಿಂತ ಹಿಂದೆ ಇನ್ನೂ ಕಡಿಮೆ ಇದೆ. ಯಾಕೆ ಇಷ್ಟೊಂದು ಹಿಂದೆ ಹಿಂದ್ಗಡೆ ಹಿಂದ್ಗಡೆ ಇದೆ? ನಿಜವಾದ ಏನೋ ದುರ್ಬಲ ವರ್ಗದ ಏನಿದ್ದಾರೆ ಅವರು ಬೆಳವಣಿಗೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದು. ಮತ್ತೆ ಇನ್ನೊಂದು ವಿಷಯ ಅಂತಂದ್ರೆ ದೇಶದ ಅಭಿವೃದ್ಧಿ ಅನ್ನೋದು ಎಲ್ಲರೂ ಒಳಗಾಗಬೇಕು. ಮತ್ತೆ ಇನ್ನೊಂದು Congress ಅವರ ಏನು ಡೋಂಗಿತನ, ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ ನಾವು ಸೆಕ್ಯುಲರ್ಸ್, ನಾವು ಜಾತ್ಯತೀತಗಳು ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದ್ ಕಡೆ ನೋಡಿದಾಗ ಇವ್ರು ರಾಹುಲ್ ಗಾಂಧಿ ಹೋಗ್ತಾರೆ, ಟೆಂಪಲ್ ಹೋಗ್ತಾರೆ, ನಂದು ನಂದು ಆ ಗೋತ್ರ, ನಂದು ಬ್ರಾಹ್ಮಿಣ್ಸ್ ಈ ಗೋತ್ರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರ್, ನಾ ಅವ್ರು ಬ್ರಾಹ್ಮಣ ಅನ್ನೋರು ಇದು ಗೊತ್ತೇ ಇರ್ಲಿಲ್ಲ. ನಾನು ಕಾಶ್ಮೀರದ ಬ್ರಾಹ್ಮಣ ಅಂತ ಹೇಳ್ಬಿಟ್ಟು ಎಲ್ಲಿ ಒಂದು ಬುಕ್ಕಲ್ಲಿ ಇದು ಮೇ ಬಿ ಸೋಮನಾಥ ಟೆಂಪಲ್ಗೆ ಹೋದಾಗ ಅನ್ಸುತ್ತೆ, ಅವಾಗ ಬರೀತಾರೆ. ಮತ್ತೆ ಇನ್ನೊಬ್ರು ದೇಶದಲ್ಲಿ ಇವಾಗ for example J D S ಇರ್ಬೋದು. Jds ಏನ್ರಿ, ಮಕ್ಕ ಏನು ಮಗ ಮಗ ಅಪ್ಪ ಇವರೇ ತಾತ, ಇಲ್ಲಿ ಫ್ಯಾಮಿಲಿ ಇಷ್ಟೇನಾ ರಾಜಕೀಯ? ನಮ್ಮ karnataka ದಲ್ಲಿ ಈ Jds ಅಷ್ಟು ವರ್ಸ್ಟ್ ಪಾಲಿಟಿಕ್ಸ್ ಇನ್ಯಾರು ನೋಡಿ, ನಾನು ನಾನು ಇದ್ರವರೆಗೂ ನೋಡಿಲ್ಲ. ಅಲ್ಲ, ಇವ್ರಾದ್ರೆ ಇವ್ರ ಮಗ, ಇವ್ರಾದ್ರೆ ಅವ್ರ ಮೊಮ್ಮ. ಏನು ದೇಶ ಅಂತಂದ್ರೆ ಇಲ್ಲ ಒಂದು ಪಕ್ಷ ಅಂತಂದ್ರೆ ಇಲ್ಲ ಅಂತಂದ್ರೆ ಒಂದು ರಾಜ್ಯದ ಚುನಾವಣೆ ನಡೀತಂದ್ರೆ ಎಲ್ಲರ ಪ್ರತಿನಿಧಿಸುವಂತ ಕ್ಷೇತ್ರ ಇದಾಗಿರ್ಬೇಕು. ದೇಶದಲ್ಲಿ ನಡೆದಿರುವಂತ ಈ ಹಂಗಾಗಿ ಈ ಮುಂದೆ ಈ ಟೂ ತೌಸಂಡ್ ನೈನ್ಟೀನ್ ಎಲೆಕ್ಷನ್ ಏನಿದೆ ಇದು ದೇಶದ ಮೇಲೆ ತುಂಬಾ ಗಂಭೀರ ಪರಿಣಾಮಗಳು ಬೀರುತ್ತೆ. ಇವತ್ತಿನ ಜನ ಹೇಳ್ತಾ ಇದ್ದೀನಿ, ದುರ್ಬಲ ವರ್ಗದವ್ರು ಇರ್ಬೋದು, ಈ ಮೇಲ್ಜಾತಿ ಇರ್ಬೋದು, ಯಾರಾದ್ರೂ ಇರ್ಬೋದು. ನಮ್ ದೇಶ ನೋಡಿ, ನೈನ್ಟೀನ್ ಸಿಕ್ಸ್ಟೀಸ್ ಅಲ್ಲಿ ಅಮೆರಿಕದ civil U S civil war ನಡೀತು ಸರ್, ಮತ್ತೆ ನೈನ್ಟೀನ್ ಸೆವೆಂಟಿ ಒನ್ ಅಲ್ಲಿ ಬಾಂಗ್ಲಾ ವಾರ್ ನಡೀತು. ಇವಕ್ಕೆಲ್ಲ ಕಾರಣಗಳು ಅಂತಂದ್ರೆ ಮೆಜಾರಿಟಿ ರೂಲ್ ಮೈನಾರಿಟಿ ರೂಲ್ ಮೇಲೆ ತುಳಿಯೋದಕ್ಕೆ ಕಾರಣ ಆಗಿದ್ದು. ನಾನು ಮೈನಾರಿಟಿ ಅಂತಂದ್ರೆ ಕೇವಲ ಮುಸ್ಲಿಮ್ಸ್ ಅಂತ ಮಾತ್ರ ಹೇಳ್ತಿಲ್ಲ, ಎಲ್ಲ ದುರ್ಬಲ ಶೋಷಿತ ವರ್ಗಗಳೇ ಅಂತ ಎಲ್ಲ ಹೇಳ್ತಾ ಇದ್ದೀನಿ. ಈ ಶೋಷಿತ ವರ್ಗಗಳೆಲ್ಲ ಮುಂದಿನ ದಿನ ನಮ್ಮ ದೇಶ ಯೂನಿಟ್ ಆಗಿರ್ಬೇಕಂತಂದ್ರೆ ಎಲ್ಲ ಎಲ್ಲರೂ ಕೂಡ ಒಟ್ಟಾಗಿ ಇದ್ ಮಾಡ್ಬೇಕು, ಒಂದಾಗಿ ನಡೆಸಬೇಕು. ಆ ಒಂದಾಗಿ ನಡೆಸುವಂತ ಪ್ರಧಾನಿ ಬೈ ನಾನು ಈ ಸಮರ್ಥತೆ Modi ಯವರು ರಾಹುಲ್ ಅವ್ರಿಗಿಂತ ಮಾಯಾವತಿಯವರು ಇದನ್ನ ಮುನ್ನಡೆಸಬಲ್ಲರು ಅನ್ನೋ ನನ್ನ ಅನಿಸಿಕೆ ಆಗಿದೆ.
ಓಕೆ, thank you sir. ನಮಸ್ಕಾರ.
ನಮಸ್ಕಾರ ಸರ್.
ಏನ್ ನಿಮ್ಮ ಸ್ನೇಹಿತರು ಫುಲ್ ಓವರ್ ಆಲ್ ಪಾಲಿಟಿಕ್ಸ್ ಬಗ್ಗೆನೇ ಹೇಳಿದ್ರು, ಏನ್ ಹೇಳ್ತೀರಾ ನೀವು?
ಆಬ್ವಿಯಸ್ಲಿ ಸರ್, ಅವ್ರು ಹೇಳ್ದಂಗೆ ಮಾಯಾವತಿ ಅವರೇ ಆಗ್ಬೇಕು ನಮ್ಮ ಕಡೆಯಿಂದ.
ನಿಮಗೂ ಮಾಯಾವತಿ ಅವರೇ ಆಗ್ಬೇಕು, ಯಾಕಾಗಿ?
ಅವರೆಲ್ಲ ಆಲ್ರೆಡಿ ಹೇಳಿದ್ದಾರೆ, ಅವರೊಬ್ಬ ದಿಟ್ಟ ಮಹಿಳೆ, ಅವ್ರಿಗೊಂದು ಕೆಪಾಸಿಟಿ ಇದೆ ಪಿ ಎಂ ಸ್ಥಾನಕ್ಕೆ ಒಂದು ಸಕಲ ಏನೊಂದು ಮರ್ಯಾದೆ ಕೆಲಸಗಳನ್ನು ಮಾಡಬೇಕು, ಆ ಒಂದು ಕೆಪಾಸಿಟಿ ಅವ್ರಿಗಿದೆ. ಹಾಗಾಗಿ ಮಾಯಾವತಿ ಅವರೇ ಆಗ್ಬೇಕು.
ಓಕೆ, ಮಾಯಾವತಿ ಅವರು ಯಾಕೆ ಆಗ್ಬೇಕು ಅನ್ನೋದಕ್ಕೆ ರೀಸನ್ ಹೇಳಿದ್ರೆ, Modi ಅವರು ಅಥವಾ ರಾಹುಲ್ ಅವರು ಯಾಕೆ ಬೇಡ?
Modi ಅವರಂದ್ರೆ ಅವ್ರು ಆಲ್ರೆಡಿ ಈಗ ನೋಡಿದ್ರಲ್ಲ, ಈ ಐದು ವರ್ಷ ಏನು ಅಭಿವೃದ್ಧಿ ಮಾಡಿದ್ರು, ಏನೇನು ಯೋಜನೆಗಳು ತಂದ್ರು, ಯಾವ್ದು ಸಕ್ಸಸ್ ಆಯ್ತು, ಯಾವ್ದಾದ್ರು ಏನೇನಾಯ್ತು ಅಂತ. ಸೊ ಅದರಿಂದ Modi ಅವರು ಬೇಡ. ರಾಹುಲ್ ಗಾಂಧಿ ಅವ್ರು ಬಂದ್ರೆ ಅವ್ರಿಗೂ ಅವ್ರಿಗಿನ್ನೂ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. Modi ಅವ್ರು ಕಂಪೇರ್ ಮಾಡಿದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲ. ಮಾಯಾವತಿ ಅವರು ಆದ್ರೆ ಅವರು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಒಳ್ಳೆ ಒಂದು ಜನಬೆಂಬಲ ಇದೆ, ಒಂದು ದಿಟ್ಟ ಮಹಿಳೆ, ಹಾಗಾಗಿ ಅವ್ರಿಗೆ P M ಆಗಬೇಕು.
Thank you sir. ತಮ್ಮ ಹೆಸರು?
ಅವ್ರನ್ನ ಕೇಳಿ ಮಾತಾಡಿ ಮಾತಾಡಿ.
ಮಾತಾಡ್ಸೋಣ, ನೀವು ಹೇಳಿ ಸರ್. ಬನ್ನಿ ಸರ್. ಯಾರು ಪಿ ಎಂ ಆಗ್ಬೇಕು ಸರ್ ನಮ್ಮ ದೇಶಕ್ಕೆ?
ಒಬ್ಬ ಯೋಗ್ಯ ವ್ಯಕ್ತಿ ಅಂತ ಹೇಳಿದ್ರೆ ಅದನ್ನ ನಾನೀಗ Narendra modi ಅಂತ ಹೇಳ್ತೀನಿ.
ಯೋಗ್ಯ ವ್ಯಕ್ತಿ Narendra modi ಅವರು ಅಂತ ಹೇಳ್ತೀರಾ. ಹಾಗಾದ್ರೆ Narendra modi ಅವರು ಪಿ ಎಂ ಆಗ್ಬೇಕಂತ ಬಯಸ್ತೀರಾ?
ಹೌದು.
ಓಕೆ, ಯಾಕಾಗಿ?
ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬಂತು. Congress ಐವತ್ತೈದು ವರ್ಷ ಆಡಳಿತ ಮಾಡಿತು. ಅನೇಕ ಮಿತ್ರ ಪಕ್ಷಗಳು ಕೂಡಿ ಯು ಪಿ ಎ ಅಂತ ಹೇಳ್ಬೋದು, ಅವರು ಕೂಡ ಆಡಳಿತ ಮಾಡಿದ್ರು ಹತ್ತು ವರ್ಷಗಳ ಕಾಲ. ಆದರೆ ಅಭಿವೃದ್ಧಿ ಅನ್ನೋದು ಒಂದು ಭಾರತಕ್ಕೆ ಮಂಕಾಗಿತ್ತು ಅಂತ ಹೇಳ್ಬೋದು. ಆ ಒಂದು ಕಂಡೀಷನಲ್ಲಿ ನೋಡಿದಾಗ ಅಭಿವೃದ್ಧಿಯನ್ನು ನಾವು ಕೊಂಡೊಯ್ಬೇಕಾದ್ರೆ, ವಿಶ್ವಗುರು ಅಂತ ಹೇಳ್ಕೊಳ್ಬೇಕಾದ್ರೆ, ಭಾರತವನ್ನ ಅತಿ ಅತ್ಯುನ್ನತ ಸ್ಥಾನಕ್ಕೆ ಒಯ್ಬೇಕಾದ್ರೆ Modi ಅವರು ಸಮರ್ಥ.
ಅದಕ್ಕೆ Modi ನೇ ಆಗಬೇಕು.
ರಾಹುಲ್ ಗಾಂಧಿ ಯಾಕೆ ಬೇಡ?
ರಾಹುಲ್ ಗಾಂಧಿ ಅವರು ವೈಯಕ್ತಿಕವಾಗಿ ಒಳ್ಳೆಯವರು, ಆದರೆ ರಾಜಕೀಯದ ಅನುಭವ ಇನ್ನೂ ಕಡಿಮೆ. ಅದಕ್ಕಾಗಿ ಯಾವ ರೀತಿ ಹೇಳ್ಬೋದು ಅಂದರೆ ಅವರಲ್ಲಿ ಕೆಪಬಲ್ ವ್ಯಕ್ತಿಗಳಿದ್ದಾರೆ. karnataka ದಿಂದ ವೀರಪ್ಪ ಮೊಯ್ಲಿಯವರಾಗಿರ್ಬೋದು, ಬೇರೆ ಬೇರೆ ಅಧಿಕಾರಿ ಅಧಿಕಾರವನ್ನು ಅನುಭವಿಸಿ ಅವರ ಹತ್ರ ಅನುಭವ ಇರೋರನ್ನ ಅವರು ಉಪಯೋಗ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಅದಕ್ಕೆ ರಾಹುಲ್ ಗಾಂಧಿ ಬೇಡ.
ಅಂದ್ರೆ Congress ನಿಂದ ಬೇರೆ ಯಾರಾದ್ರೂ ಆಗ್ಲಿ, ರಾಹುಲ್ ಗಾಂಧಿ ಅವರು ಬೇಡ ಅಂತ.
Congress ಸಿಂದ ಆಗ್ಬೋದು. ನಾನು ಮನಮೋಹನ್ ಸಿಂಗ್ ಅವ್ರನ್ನ ಲೈಕ್ ಮಾಡ್ತೀನಿ, ಯಾಕೆಂದರೆ ಒಬ್ಬರ ಅರ್ಥಶಾಸ್ತ್ರಜ್ಞ ಅಂತ ಹೇಳ್ಬೋದು. ಆದರೆ ಬೇರೆಯವರನ್ನ ವಿಚಾರ ಮಾಡಿದಾಗ ಕೇವಲ ವಂಶಕ್ಕೆ ಸೀಮಿತ ಆಗಿರ್ತಕ್ಕಂಥ ಒಬ್ಬರನ್ನ ನಾವು ಉಪಯೋಗ ಮಾಡಬಾರ್ದು ಅಂತ ಹೇಳ್ತೀನಿ. ಅದಕ್ಕೆ ರಾಹುಲ್ ಗಾಂಧಿ ಬೇಡ.
Thank you. ತಮ್ಮ ಹೆಸರು?
ಅಭಿ ಬಡಿಗೇರ್ ಅಂತ ಸರ್.
ಯಾರು ಪಿ ಎಂ ಆಗ್ಬೇಕು ನಮ್ಮ ದೇಶಕ್ಕೆ?
Narendra modi.
ಯಾಕಾಗಿ?
ನಾವು ನೋಡಿರೋ ಪ್ರಕಾರ ಅಂದ್ರೆ ಐದು ವರ್ಷದಿಂದ ಈ see if it is if you consider India all over the world, so ನಾವು everyone knows where India is, but before it was not the same.
ಮೊದಲು ಇಂಡಿಯಾ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ, ಈಗ ಇಂಡಿಯಾ ಅನ್ನೋದು ಎಲ್ಲರಿಗೂ ಗೊತ್ತಿದೆ ಅಂತ ಹೇಳ್ತಿದ್ದೀರಾ.
ಎಲ್ಲರಿಗೂ ಗೊತ್ತು.
ಓಕೆ, ರಾಹುಲ್ ಗಾಂಧಿ ಯಾಕೆ ಬೇಡ?
See, he is very young. If you compare with Narendra Modi, he has to get still political experience. So that is the one reason.
Thank you madam. ತಮ್ಮ ಹೆಸರು? ಇರ್ಲಿ ಹೇಳಿ, ಪ್ರಧಾನಿ ಯಾರು ಬೇಕು ನಮ್ಮ ದೇಶಕ್ಕೆ, ಪ್ರೈಮ್ ಮಿನಿಸ್ಟರು? ತಮ್ಮ ಹೆಸರು? ಈ ಕಡೆ ಬನ್ನಿ. ನೇಮ್?
ಸಾನ್ವಿ.
ಪ್ರೈಮ್ ಮಿನಿಸ್ಟರ್ ಯಾರು ಬೇಕು ನಮ್ಮ ದೇಶಕ್ಕೆ?
ಇದು ಮೋದಿಜಿ.
ಮೋದಿಜಿ. ಯಾಕೆ?
ಅವ್ರು ನಮ್ಮ ದೇಶಕ್ಕೆ
ತೆಲುಗು ತೆಲುಗು ತೆಲುಗುನಾ ಕನ್ನಡನೇ ತಾನೇ ಹೇಳಿ ಮತ್ತೆ.
ಅವ್ರು ನಮ್ಮ ದೇಶಕ್ಕೆ ಒಳ್ಳೇದು ಮಾಡು ಮಾಡ್ತಾರೆ.
ಹ್ಮ್ ಹಾಗಾಗಿ ಅವ್ರು ಪ್ರಧಾನಿ ಆಗ್ಬೇಕು. ಓಕೆ, ರಾಹುಲ್ ಗಾಂಧಿ ಯಾಕೆ ಬೇಡ?
ಗೊತ್ತಿಲ್ಲ.
ಮೇಡಮ್ ತಮ್ಮ ಹೆಸರು?
ಮೇಘ.
ಯಾರು ಪ್ರಧಾನಿ ಆಗ್ಬೇಕು ನಮ್ಮ ದೇಶಕ್ಕೆ?
Modi.
ಯಾಕಾಗಿ?
ಮೊದ್ಲು ಇಲ್ಲದೆ ಇರೋ ಚೇಂಜಸ್ ಇವಾಗ ಆಗಿದಾವ, ಅದಕ್ಕೆ.
ರಾಹುಲ್ ಗಾಂಧಿ ಯಾಕೆ ಬೇಡ?
ಬೇಸ್ಡ್ ಆನ್ ಎಕ್ಸ್ಪೀರಿಯನ್ಸ್ ಅಂತ.
ಏನ್ ಓದ್ತಿರೋದು ನೀವೆಲ್ಲ?
ನಾನು first degree first year.
Degree first year. Vote ಐತಲ್ಲ, ವೋಟ್ ಹಾಕ್ತೀರಾ ತಾನೇ ಸರಿ?
ಹ್ಞೂ.
ಓಕೆ, ವೋಟ್ ಮಿಸ್ ಮಾಡಿದೆ, ವೋಟ್ ಮಾಡಿ ಪರವಾಗಿಲ್ಲ. ಸರ್ ತಮ್ಮ ಹೆಸರು?
ಸರ್, ನನ್ನ ಹೆಸರು ಭಾರ್ಗವ್ ಅಂತ.
ಹ್ಮ್
ನಾನಿದೇ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪಿ ಎಚ್ ಡಿ ಮಾಡ್ತಾ ಇದ್ದೇನೆ.
P H D.
ಹ್ಮ್. ನನ್ನ ಅನಿಸಿಕೆ ಅಂತಂದ್ರೆ, ನಾವು ಡೈರೆಕ್ಟ್ ನಮ್ಮ ಒಂದು ಸಂವಿಧಾನದ ಪ್ರಕಾರ ನಾವು ಡೈರೆಕ್ಟಾಗಿ ಪ್ರಧಾನಿನ ಆರಿಸೋಂಥ ಒಂದು ಅಧಿಕಾರ ನಮಗಿಲ್ಲ. ನಾವು ಆ, ಒಬ್ಬ ಎಂ ಪಿಯನ್ನ ನಮ್ಮ ಕ್ಷೇತ್ರದಲ್ಲಿ ಆಯ್ಕೆ ಮಾಡುವಂತ ಅಧಿಕಾರ ಮಾತ್ರ ನಮಗಿದೆ. ನಮ್ಮ ಒಂದು ಸಂವಿಧಾನದ ಪ್ರಕಾರ ಆ ರೀತಿ ಇದೆ. ಅಮೆರಿಕ ಸಂವಿಧಾನದಲ್ಲಿ ಡೈರೆಕ್ಟ್ ಆಗಿ ವೋಟ್ ಮಾಡ್ತಾರೆ ನಮ್ಮ ಪ್ರೆಸಿಡೆಂಟ್ಗೆ. ಆದ್ರೆ ನಮ್ಮ ಸಂವಿಧಾನದ ಪ್ರಕಾರ ನಾವು ಎಂ ಪಿನ ಆರಿಸ್ತೀವಿ, ಕಳಿಸ್ತೀವಿ, ಅವರು ಪ್ರಧಾನಿನ ಆಯ್ಕೆ ಮಾಡ್ತಾರೆ.
ಸೊ ನಾ ನಮ್ಮ ಕ್ಷೇತ್ರದಲ್ಲಿ ಏನೇನು ವರ್ಕ್ ಆಗಿದೆ ಅದನ್ನ ಒಂದು ಮೊದಲ ಒಂದು ಆದ್ಯತೆಯನ್ನ ನೋಡ್ಬೇಕಾಗತ್ತೆ. ಆಲ್ರೆಡಿ ಇದ್ದವರು ಅಥವಾ ಅವರ ಅಪಾರ್ಟ್ ಫ್ರಮ್ ಈ ಜಾತಿ, ಕುಲ, ಗೋತ್ರ ಈ ಎಲ್ಲದನ್ನ ಹೊರತಾಗಿ ಅಭಿವೃದ್ಧಿಯ ಕಡೆಗೆ ಯಾರು ಹೆಚ್ಚು ಒಲವು ತೋರಿಸ್ತಾರೆ ಅವರನ್ನ ನಾವು ಆಯ್ಕೆ ಮಾಡತಕ್ಕಂಥ ಒಂದು ವಿಶ್ಲೇ ಇದನ್ನ ಒಂದು ಮಾನಸಿಕ ಸ್ಥಿತಿನ ನಾವು ತೋರ್ಬೇಕಾಗತ್ತೆ.
ಓಕೆ, ನಿಮ್ದು ಯಾವ ಕ್ಷೇತ್ರ ಬರುತ್ತೆ ಸರ್ ನಿಮ್ದು?
ನಮ್ದು ಮಧುಗಿರಿ ಕ್ಷೇತ್ರ, ತುಮಕೂರು ಬರುತ್ತೆ.
ಮಧುಗಿರಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯತ್ತ ಅಭಿವೃದ್ಧಿಯತ್ತ ತಗೊಂಡೋಗುವಂತ ರಾಜಕೀಯ ನಾಯಕರು ಯಾರು?
ಆಸ್ ಆಫ್ ನಾವು ಎಮ್ ಎಲ್ ಎ ಆಗಿದ್ದವರು ರಾಜಣ್ಣ ಅವರು. ರಾಂದ ಏನಾಯ್ತು, ಎಮ್ ಎಲ್ ಎ ಆಗಿ ಸೋತೋದ್ರು, Jds ಗೆದ್ರು ಅಂತ ಹೇಳೋಣ. ಸೊ ರಾಜಣ್ಣ ಅವರು ತುಂಬಾ ಕೆಲಸ ಮಾಡಿದ್ರು, Congress ಇದರಿಂದ ಆಯ್ಕೆ ಆಗಿದ್ದವರು, ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ರು. ಆದ್ರೂ ಜನ ಅವ್ರನ್ನ ಸೋಲ್ಸಿದ್ರು. ಅದಕ್ಕೆ ಹಲವಾರು ಕಾರಣಗಳಿದೆ. ಅವರ ಒಂದು ರೀಚಬಲ್ ಅಂತ, ರೀಚಬಿಲಿಟಿ ಅಂತ ಹೇಳ್ತಾರಲ್ಲ, ಜನಗಳ ಒಂದು ಇದರಲ್ಲಿ ಹೋಗಿ ಅವ್ರು ಮಾತಾಡ್ತಕ್ಕಂಥ ವಿಧಾನ ಇರ್ಬೋದು, ಅದೊಂದು ಸ್ವಲ್ಪ ಜನಗಳಿಗೆ ಒಂಥರ ಅಹಂಕಾರ ಅನ್ಸಿರ್ಬಹುದು. ಇನ್ನೊಂದು ಮೋರ್ ಓವರ್ ಸ್ವಲ್ಪ ಹಣಬಲ ವರ್ಕ್ ಮಾಡಿರಬಹುದು. ಅದಕ್ಕಿಂತ ಮೇಲಾಗಿ ಈ ಜಾತಿ ಪದ್ಧತಿ ಅನ್ನೋದೇನಿದೆ ಅದು ಹೆಚ್ಚು ವರ್ಕ್ ಮಾಡುತ್ತೆ ನಮ್ಮ ಒಂದು ರೀಜನ್ ಅಲ್ಲಿ. ಒಕ್ಕಲಿಗರ ಸಮುದಾಯ ಒಂದು ಜಾಸ್ತಿ ಹೆಚ್ಚಾಗಿರೋದ್ರಿಂದ so they tends to vote for J D S ಅನ್ನೋ ಥರ.
ಓಕೆ, ಈಗ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ Jds ನಿಂದ Congress ಮೈತ್ರಿಯಿಂದ ದೇವೇಗೌಡರು ಸ್ಪರ್ಧೆ ಮಾಡಿದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ ತುಮಕೂರಿಗೆ.
ಹೌದು,
ಹ್ಮ್, ಏನ್ ಹೇಳ್ತೀರಾ
ದೇವೇಗೌಡರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕೆಂದ್ರೆ ಅವರೊಬ್ಬ ರಾಜಕೀಯ ಮುತ್ಸದ್ದಿಯವರು. ಸೊ ರಾಜಕೀಯನ ಕರತಲ ಮಲ್ಕ ಮಾಡ್ಕೊಂಡಿದ್ ಮಾಡ್ಕೊಂಡು ಯಾರನ್ನ ಎಲ್ಲಿ ಯಾವ ಪಾನನ್ ನಡೆಸಿದ್ರೆ ಎಲ್ಲಿ ಏನ್ ಚೇಂಜ್ ಮಾಡ್ಬೋದು, ಎದುರುಗಡೆ ಸ್ಟ್ರೈಕ್ ಹೊಡಿಬೋದು, ಮತ್ತೆ ಅವರ ಒಂದು ಅಧಿಕಾರನ ಯಾವ ರೀತಿ ಎಂಜಾಯ್ ಮಾಡ್ಬೋದು ಅನ್ನೋಂಥ ಒಂದು ಚಾಣಾಕ್ಷತನ ಹೊಂದಿರತಕ್ಕಂಥ ಮುತ್ಸದ್ದಿ ಅವರು. ಸೊ ಅವರಲ್ಲಿ ಪ್ರೋಸ್ ಅಂಡ್ ಕಾನ್ಸ್ ಎರಡೂ ಇದೆ, ಪಾಸಿಟಿವ್ಸ್ ಇರ್ಬೋದು, ನೆಗೆಟಿವ್ಸ್ ಇರ್ಬೋದು, ಎರಡೂ ಇದೆ. ಅವ್ರು ಹೇಳ್ತಾರೆ ನಾವು ಜಾತ್ಯತೀತರಾಗಬೇಕು ಅಂತ, ಆದ್ರೆ ಅವರು ಒಕ್ಕಲಿಗ ಸಮುದಾಯಕ್ಕೆ ಮಾತ್ರ ಒಂದು ಜಾಸ್ತಿ ಪ್ರಾಧಾನ್ಯತೆ ಕೊಡತಕ್ಕಂಥದ್ದು. ಬೇರೆ ಈ ವೀರಶೈವ ಇರ್ಬೋದು, ಆಮೇಲಿಂದ ಅವ್ರ ಜೊತೆಲಿದ್ದಂಥ ಹೆಗಡೆ ಅವ್ರಿಗೆ ಬ್ರಾಹ್ಮಣ ಸಮುದಾಯ ಅವ್ರು ಇರ್ಬೋದು, ಅಥವಾ ಬೇರೆ ಎಸ್ ಸಿ ಎಸ್ ಟಿಸ್ ಇರ್ಬೋದು, ಎಲ್ಲ ಒಂದು ಜಾತಿಗಳನ್ನ ಒಂದು ಸಮೀಕರಣ ಮಾಡಿದಾಗ ಅತಿ ಹೆಚ್ಚು ಪ್ರೀತಿ ಅಥವಾ ಒಲವು ನಾವು ನೋಡಿದಾಗ ಹೆಚ್ಚು ಒಕ್ಕಲಿಗರ ಸಮುದಾಯಕ್ಕೆ ಜಾಸ್ತಿ ಅವರ ಪ್ರೀತಿಯನ್ನ ಕಾಣಿಸುತ್ತೆ. ಮತ್ತೆ ಒಂದು ಸಮೀಕರಣ, ಒಂದು ರಾಜಕೀಯ ಸಮೀಕರಣದ ಪ್ರಕಾರ ಮುಸ್ಲಿಮ್ಸ್ನ ಸ್ವಲ್ಪ ಒಳಗೊಳಿಸ್ತಾರೆ. ಹೇಳ್ತಾರೆ ನಾನು ಮುಸ್ಲಿಂ ಆಗಿ ಹುಟ್ಟುತ್ತೀನಿ ನೆಕ್ಸ್ಟ್ ಮುಂದಿನ ಜನ್ಮದಲ್ಲಿ ಅಂತ. ತುಮಕೂರ್ಗೆ ಭೇಟಿ ಮಾಡಿದಾಗ ದರ್ಗಾಗ್ ಭೇಟಿ ಕೊಡ್ತಾರೆ, ದೇವಸ್ಥಾನಕ್ಕೆ ಭೇಟಿ ಕೊಡೋದಿಲ್ಲ ಅಂತ. ಸೊ ಈ ರೀತಿಯ ಒಂದು ಸೆಲೆಕ್ಟಿವ್ ಜಾತ್ಯತೀತತೆ ಇದೆಯಲ್ಲ, ಅದು ನಮ್ಮ ದೇಶಕ್ಕೆ ಮಾರಕ.
ಸರ್? ಈಗ ನೀವು ಹೇಳಿದ್ರಿ ಈಗ ಪ್ರಧಾನಮಂತ್ರಿಯನ್ನ ಆಯ್ಕೆ ಮಾಡುವಂತ ಇದಿಲ್ಲ, ನಮ್ಮ ಸಂಸದರನ್ನ ಆಯ್ಕೆ ಮಾಡುವ ಮೂಲಕ ಯಾರು ಪ್ರಧಾನಿ ಆಗ್ಬೋದು ಅಂತ ಹೇಳಿದ್ರಿ. ಈಗ ನಿಮ್ಮ ಕ್ಷೇತ್ರಕ್ಕೆ ಯಾರನ್ನ ಸಂಸದರಾಗಬೇಕು ಅಂತ ಬಯಸ್ತೀರಾ? ಹಾಗಿದ್ರೆ ಯಾರು ಆಗ್ಬೇಕಾಗಿತ್ತು?
ನಾನು I don't want to reveal for whom I won't like to vote for. ನನ್ನ ಒಂದು ಹಕ್ಕನ್ನ ನಾನು ಯಾರಿಗೆ ಚಲಾಯಿಸ್ತೀನಿ ಅನ್ ಅಂದ್ರೆ ಮತದಾನದ ಹಕ್ಕನ್ನ ಯಾರಿಗೆ ಚಲಾಯಿಸ್ತೀನಿ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಸಾಮಾಜಿಕ ಮಾಧ್ಯಮದಲ್ಲಿ. ಅಥವಾ ಬೆಂಬಲ ಅಂತಂದ್ರೆ ಈಗ ಆಸ್ ಆಫ್ now ಒಂದು ಪಕ್ಷ ಪಕ್ಷವನ್ನ ನೋಡಿದಾಗ ಮತ್ತೆ ವ್ಯಕ್ತಿಯನ್ನ ನೋಡಿದಾಗ ಓವರ್ ಆಲ್ ಅಂದ್ರೆ ಈಗಿನ ಒಂದು ಅಭಿವೃದ್ಧಿಯಲ್ಲಿ ನರೇಗಾ ಒಂದು ಹಳ್ಳಿ ಹಳ್ಳಿಗಳಲ್ಲೂ ಕೂಡ ನರೇಗಾ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಬೆಂಬಲ, ಸಪೋರ್ಟಿಂಗ್.
ಪ್ರತಿಯೊಂದು ಅಂದ್ರೆ ನಮ್ಮ ಹಳ್ಳಿ ನನ್ನ ನಮ್ಮ ಜಮೀನು ಇದೆಯಲ್ಲ, ಆ ಒಂದು ಜಾಗದಲ್ಲಿ ನರೇಗಾ ವರ್ಕ್ಸ್ ತುಂಬಾ ಚೆನ್ನಾಗಾಗಿದೆ. ನರೇಗಾ ವರ್ಕ್ಸ್ ನ ಹಿಂದೆ ಇರುವಂತ ವ್ಯಕ್ತಿಗಳು ಯಾರು ಅಂತ ನೋಡಿದಾಗ ಸೆಂಟ್ರಲ್ ಗೌರ್ಮೆಂಟು, ಈಗ ಪ್ರಧಾನ ಮಂತ್ರಿಗಳು ಏನು Narendra modi ಅಂತ ಹೇಳ್ತಾರೆ, ಅವರ ಒಂದು ಇನ್ವಾಲ್ವ್ಮೆಂಟ್ ಮತ್ತೆ ಅವರ ಒಂದು ಬದ್ಧತೆ, ಅಭಿವೃದ್ಧಿಯ ಕಡೆಗೆ ಇರತಕ್ಕಂಥ ಒಂದು ಬದ್ಧತೆ, ಅದರ ಒಂದು ಇದು ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ ನನಗೆ. ಈಗ ಅವರಲ್ಲಿರ್ತಕ್ಕಂಥ ನೆಗೆಟಿವ್ಸ್ನ ನಾವು ಹೇಳ್ಬೇಕಂದಾಗ he is ignorant about those ಯಾರೋ ಒಂದು ದಲಿತರ ಮೇಲೆ ಅಥವಾ ಬೇರೆ ಧರ್ಮದವ್ರ ಮೇಲೆ ಒಂದು ಅಟ್ಯಾಕ್ ಆದಾಗ ಸುಮ್ಮನೆ ಅಂದ್ರೆ ಮೂಕರಾಗಿದ್ದಾರೆ ಅನ್ನೋಂಥ ಒಂದು ಕಂಪ್ಲೇಂಟ್ ನನ್ನ ನಮ್ಮ ಒಬ್ ಒಬ್ರು ವಿದ್ಯಾರ್ಥಿ ಹೇಳಿದ್ರು. ಸೊ ಅದರಲ್ಲಿ ನಾನು ಅರ್ಧ ಮಾತ್ರ ಅದನ್ನ ನಾನು ಸಮರ್ಥಿಸ್ಕೋತೇನೆ. ಕಂಪ್ಲೀಟ್ ಯಾಕೆ ಸಮರ್ಥಿಸ್ಕೊಳ್ಳಲ್ಲ ಅಂತಂದ್ರೆ, ಒಬ್ಬ ಪ್ರಧಾನಿ ಒಂದು ದೇಶಕ್ಕೆ ಅಂದ್ರೆ ನಮ್ಮ ದೇಶದಲ್ಲಿ ಅತಿ ದೊಡ್ಡ ಅಂತಂದ್ರೆ ನೂರಾ ಮೂವತ್ತು ಕೋಟಿ ಜನಸಂಖ್ಯೆ ಸಂಖ್ಯೆ ಹೊಂದಿರತಕ್ಕಂತ ಒಂದು ದೇಶದ ಪ್ರಧಾನಮಂತ್ರಿಗೆ ಹಲವಾರು ಜವಾಬ್ದಾರಿಗಳಿರುತ್ತೆ. ಅವ್ರಿಗೆ ಒಂದೇ ಆಗಿರಲ್ಲ ಜವಾಬ್ದಾರಿಗಳು. ಅವರು ದೇಶದ ಅಭಿವೃದ್ಧಿಯನ್ನ ನೋಡ್ಬೇಕಾಗತ್ತೆ, ಪ್ರತಿಯೊಬ್ಬ ಜನಗಳ ಮತ್ತೆ ಪ್ರತಿಯೊಂದು ಸಮುದಾಯಗಳ ಒಳಗೊಂಡಂತ ಒಂದು ಅಭಿವೃದ್ಧಿನ ನೋಡ್ಬೇಕಾಗತ್ತೆ, ಪ್ಲಸ್ ಡಿಫೆನ್ಸ್ನ ನೋಡ್ಕೋಬೇಕಾಗತ್ತೆ, ಮತ್ತೆ ವಿದೇಶಿ ವ್ಯವಹಾರಗಳ ಒಂದು ಅದ್ರ ಕಡೆ ಗಮನ ಕೊಡ್ಬೇಕಾಗತ್ತೆ. ಈ ರೀತಿ ಹತ್ತು ಹಲವಾರು ವಿಷಯಗಳ ಕಡೆ ಗಮನ ಕೊಡ್ಬೇಕಾಗತ್ತೆ ಅವರು. ಸೊ ಈ ಎಲ್ಲದನ್ನು ಮಾಡ್ಬೇಕಾದ್ರೆ ಅವಧಾನ ಅಂತ ಒಂದು ಪದ ಉಪಯೋಗಿಸ್ತಾರೆ. ಅವಧಾನಿಗಳು ಅಂತಂದ್ರೆ ಒಂದ್ ಒಬ್ಬ ವ್ಯಕ್ತಿ ಒಂದು ಒಂದೇ ಸಮಯದಲ್ಲಿ ಹಲವಾರು ಕಡೆ ಗಮನ ಕೊಡಿಸ್ ಕೊಡ್ಬೇಕಾದಂತ ಒಂದು ಅವಶ್ಯಕತೆ ಇರುತ್ತೆ. ಸೊ ಆ ಒಂದು ವ್ಯಕ್ತಿತ್ವ ಅವ್ರಿಗಿದೆ. ಸೊ ಕೆಲವೊಂದು ಪ್ರತಿಯೊಂದನ್ನು ನಾವು ನೆಗೆಟಿವ್ ಆಗಿ ನೋಡ್ತಾ ಹೋದ್ರೆ, ಅಂದ್ರೆ ನಾವು ಕನ್ನಡಕ ಹಾಕೊಂಡಾಗ ಕೂಲಿಂಗ್ ಗ್ಲಾಸ್ ಅಥವಾ ಯಾವ್ದಾದ್ರು ಒಂದು ಕಲರ್ ಕನ್ನಡಕ ಹಾಕೊಂಡಾಗ ಪ್ರತಿಯೊಂದು ಅದೇ ಕಲರ್ ಅಲ್ಲಿ ಕಾಣ್ತಕ್ಕಂತ ಅಥವಾ ಕಾಮಾಲೆ ಕಣ್ಣು ಕಾಣೋದೆಲ್ಲ ಹಳದಿ ಅನ್ನೋದು, ಆ ರೀತಿನಲ್ಲಿ ಪ್ರತಿಯೊಂದು ನೆಗೆಟಿವ್ ಆಗಿ ಕಾಣ್ತಾ ಹೋಗುತ್ತೆ.
ಓಕೆ ಸರ್, ಈಗ Modi ಅವರು ಪ್ರಧಾನಿ ಆಗಬೇಕು ಅಂತ ಬಯಸ್ತಾರೆ, ನಿಮ್ಮ ಒಟ್ಟಾರೆ ಎಲ್ಲ ಅಂಶ.
ಈಗ ಆಸ್ ಆಫ್ now ನಿಮ್ಮ ಸಮೀಕರಣದಲ್ಲಿ ಅಂತಂದ್ರೆ ಪ್ರತಿಯೊಂದು ಅಂತಂದ್ರೆ ಎಗೆನೆಸ್ಟ್ Modi ಅಥವಾ ಈಗ ಎರಡು ಡಿವೈಡ್ ಆಗ್ಬಿಟ್ಟಿದೆ. ಪೋಲರೈಸೇಷನ್ ಅಂತ ಏನ್ ಕರಿತೀವಿ, ಪ್ಲಸ್ ಆರ್ ಮೈನಸ್ ಅನ್ನೋ ತರ ಎರಡು ಆಗ್ಬಿಟ್ಟಿದೆ. ಅದು ನಮ್ಮ ಸಂವಿಧಾನದ ಇದಲ್ಲ, ಬಹುತ್ವ ಅನ್ನೋದು ನಮ್ಮ ಸಂವಿಧಾನ, ಎಲ್ಲರನ್ನೂ ಸೇರಿಸಿ ಬೇರೆ ಬೇರೆ ರೀತಿನಲ್ಲಿ. ಸೊ ಈಗ ಏನಾಗಿದೆ ಸಮೀಕರಣದಲ್ಲಿ ಮಹಾಗಠಬಂಧನ್ ಅಂತ ಮಾಡ್ಕೊಂಡು ಅವರೆಲ್ಲರೂ ಅಂದ್ರೆ Congress ಇರ್ಬೋದು, S P, B S P ಇವರೆಲ್ಲ ಸೇರಿ, ಲೆಫ್ಟಿಸ್ಟ್ ಅವರೆಲ್ಲ ಸೇರಿ ಒಂದು ಪಂಗಡ, ಮತ್ತೆ Modi ಅವರೇ ಒಂದು ಇದರಲ್ಲಿ ತಕ್ಕಡಿನಲ್ಲಿ ಹಾಕಿ ಆ ರೀತಿ ತೂಗ್ಲಿಕ್ಕೆ ಜನಗಳಿರ್ಬೋದು ಅಥವಾ ಅವರೇ ರಾಜಕಾರಣಿಗಳಿರ್ಬೋದು, ಅವರೇ ಇಚ್ಛೆ ಪಟ್ಟು ಎರಡು ಪೋಲರೈಸೇಷನ್ ಆಗಿರೋದ್ರಿಂದ ಸೊ ಈ ಎರಡರಲ್ಲಿ ಯಾವುದು ಬೆಸ್ಟ್ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಈ ಎರಡರಲ್ಲಿ ಅಂತಂದ್ರೆ ಈ ಈ ಒಂದು ಹಲವಾರು ಜನ ಅಂದ್ರೆ ಮಹಾಗಠಬಂಧನ್ ಸೇರ್ಕೊಂಡು ನಾವೇನಾದ್ರೂ ಗೆದ್ದ ಗೆದ್ದಂತ ಪಕ್ಷದಲ್ಲಿ ಈ ಹಿಂದೆ ಅಂದ್ರೆ ಇತಿಹಾಸ ಗಮನಿಸಿದಾಗ, ಸ್ವಾತಂತ್ರ್ಯ ನಂತರದ ಇತಿಹಾಸ ಗಮನಿಸಿದಾಗ ಒಂದು ಸ್ಟೇಬಲ್ ಗವರ್ನಮೆಂಟ್ನ ಅವಶ್ಯಕತೆ ಯಾವುದೇ ಒಂದು ಪಾಲಿಸಿ ಮೇಕ್ ಪಾಲಿಸಿ ಮಾಡಲಿಕ್ಕೆ ಅವಶ್ಯಕತೆ ಇರುತ್ತೆ. ಸೊ ಈ ಒಂದು ಮಹಾಗಠಬಂಧನದ ಒಂದು ಸೆಲೆಕ್ಷನ್ ಆಯ್ತು ಅಂತಂದ್ರೆ I don't think so it will be a good government ಅಂತ. ಗವರ್ನೆನ್ಸ್ ನಡೆಸಲಿಕ್ಕೆ ಹತ್ತಾರು ಜನ ಅಂದ್ರೆ ಒಂದು ಆಂಗ್ಲ ಇದರಲ್ಲಿ ಒಂದು ತಕ್ಕಡಿನಲ್ಲಿ ಹತ್ತು
ಮಹಾಗಠಬಂಧನ ಆದ್ರೆ ಗವರ್ನಮೆಂಟ್ ನಡೆಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದೀರಾ?
ಕಷ್ಟ ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ, ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ.
ಚೆನ್ನಾಗಿರಲ್ಲ.
ಸೊ ಒಂದ್ ಗವರ್ನಮೆಂಟ್ ಅಂದ್ರೆ ಒಂದ್ ಪಾರ್ಟಿ ಗವರ್ನಮೆಂಟ್ ಅಥವಾ ಒಂದ್ ಮೆಜಾರಿಟಿ ಇರೋಂಥ ಗವರ್ನಮೆಂಟ್ ಬಂದ್ರೆ ಗವರ್ನಮೆಂಟ್ ನಡೆಸಲಿಕ್ಕೆ ಅಥವಾ ಪಾಲಿಸೀಸ್ನ ಒಂದು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇನ್ನೊಂದು, ಈ ದಲಿತರ ವಿಷಯವನ್ನ ನಾವು ತಗೊಂಡಾಗ ನಾನು ಒಪ್ಕೊಳ್ತೇನೆ, ದಲಿತರಿಗೆ ಅನ್ಯಾಯ ಆಗಿದೆ ಇತಿಹಾಸದಲ್ಲಿ. ಈ ಬ್ರಾಹ್ಮಣರು ಅಂತಂದ್ರೆ ಎಲ್ಲಾರು ಬ್ರಾಹ್ಮಣರು ಮಾಡಿದ್ದಾರೆ ಅಂತಲ್ಲ. ಸೊ ನೀವು ಗಮನಿಸಿದಾಗ ಅಂಬೇಡ್ಕರ್ ಅವ್ರು ಇದ್ರಲ್ಲ, ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಅಂಬೇಡ್ಕರ್ ಅವ್ರಿಗೆ ಅವರ ಮೊದಲ ಹೆಸರು ಅಂಬಾವಾಡೇಕರ್ ಅವರು ಅಂತ ಇದ್ದಿದ್ದನ್ನ ನನ್ನ ಹೆಸರು ಕೊಡ್ತೇನೆ, ನೀನು ನಿನ್ನ ಈ ಹೆಸರನ್ನ ಇಟ್ಕೊಂಡ್ರೆ ಮಹರ್ ಇದ್ರಲ್ಲಿ ಈ ಸಮಾಜದಲ್ಲಿ ಬೆಳೆಯೋದಕ್ಕೆ ನಿನ್ಗೆ ಕಷ್ಟ ಆಗುತ್ತೆ, ಆಯ್ತಾ, ನನ್ನ ಹೆಸರನ್ನ ನೀನ್ ತಗೋ, ಅಂಬೇಡ್ಕರ್ ಅಂತ ತಗೋ, ಸೊ ಅದರಿಂದ ನೀನು ಮುಂದ್ಬರಿಬೋದು ಅಂತ. ಆ ಒಂದು ಇದ್ರಲ್ಲಿ ಬ್ರಾಹ್ಮಣರಲ್ಲೂ ಒಳ್ಳೆ ಜನಗಳು ಮತ್ತೆ ವಿಶಾಲ ಹೃದಯಗಳಿದ್ದಾರೆ ಅನ್ನೋದನ್ನ ನೀವು ಅಂಬೇಡ್ಕರ್ ಒಂದು ಇವ್ರನ್ನ ತಗೊಂಡಾಗ್ಲೂ ಕೂಡ ನಮಗೆ ಸಿಗುತ್ತೆ. ಆ ರೀತಿ ತುಂಬಾ ಜನ ಅಂದ್ರೆ ಅಂಬೇಡ್ಕರ್ ಅವ್ರಿಗೆ ನಾವು ಫಾರಿನ್ ಕಳಿಸ್ಲಿಕ್ಕೆ, ಓದ್ಲಿಕ್ಕೆ, ಅಬ್ರಾಡ್ ಕಳಿಸ್ಲಿಕ್ಕೆ ಸಹಾಯ ಮಾಡಿದಂತ ರಾಜ ರಾಜ ಕ್ಷತ್ರಿಯ ಆಗಿದ್ದ. ಸೊ ಪ್ರತಿಯೊಂದು ಜಾತಿ ಅಂದ್ರೆ ಕ್ಯಾಸ್ಟ್ ಅಲ್ಲೂ ಕೂಡ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಸೊ ನಾವು ಅದನ್ನ ಎಲ್ಲಾನು ಒಂದು ಸಮಗ್ರವಾಗಿ ನೋಡಿ, ಈ ಬ್ರಾಹ್ಮಣರು ಅಂದ್ರೆ ಕೆಟ್ಟವರು, ಈ ಕ್ಷತ್ರಿಯರು ಅಂದ್ರೆ ಕೆಟ್ಟವರು, ಆ ರೀತಿ ಹೇಳ್ತಕ್ಕಂಥದ್ದು, ಅಥವಾ ಎಸ್ ಸಿ ಎಸ್ ಟಿಗಳಂದ್ರೆ ಕೆಟ್ಟವರು, ಬೇರೆ ಬೇರೆ ಜಾತಿಯವರು ಅಂದ್ರೆ ಒಕ್ಕಲಿಗರು ಅಂದ್ರೆ ಕೆಟ್ಟವರು, ಈ ಒಂದು ಎಲ್ಲವನ್ನೂ ಒಗ್ಗೂಡಿ ಹೇಳ್ತಕ್ಕಂಥದ್ದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ಫೈನಲ್ ಆಗಿ ನಿಮ್ಮ ಅಭಿಪ್ರಾಯ ಪಿ ಎಂ ಯಾರಾಗಬೇಕು?
ಈಗ ಕರೆಂಟ್ ಪಿ ಎಂ ಇರೋರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಅಭಿವೃದ್ಧಿ ನಡೀತಾ ಇದೆ. ಸೊ ನಾವು ಆಲ್ರೆಡಿ ಬೇರೆ ಬೇರೆ ಪಕ್ಷಗಳಿಗೆ ಹಿಂದೆ ಅವಕಾಶ ಕೊಟ್ಟಿದ್ರಿಂದ, Congress ಗೆ ಹೆಚ್ಚು ಅವಕಾಶ ಕೊಟ್ಟಿದ್ರಿಂದ ಈ ಒಂದು ಟರ್ಮ್ Modi ಗೆ ಇನ್ನೊಂದು ಅವಕಾಶ ಕೊಟ್ಟು ನೋಡೋಣ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅಕಸ್ಮಾತ್ ಈ ಒಂದು ಐದು ವರ್ಷದಲ್ಲಿ ಅವರು if he fails to implement proper policies ಅಥವಾ ಅಭಿವೃದ್ಧಿ ಕಡೆಯಿಂದ ಏನಾದ್ರು ಡಿವಿಯೇಷನ್ ಆಗಿ ಅವರ ಒಂದು ಹಿಡನ್ ಅಜೆಂಡಾ ಏನಾದರೂ ಇದ್ದು ಏನಾದ್ರು ನೆಗೆಟಿವ್ ಥಿಂಗ್ಸ್ ಏನಾದ್ರು ನಡೆದ್ರೆ we will get another chance to vote vote out of his position ಅಂತ ನನ್ಗನ್ಸುತ್ತೆ. ಈ ಒಂದು ಟರ್ಮ್ ಅವ್ರಿಗೆ ಕೊಟ್ಟು ನೋಡೋದು ಅಂತ ನನ್ನ ಅಭಿಪ್ರಾಯ.
Okay sir, thank you. P H D ಅಲ್ಲ ಸರ್ ನೀವು ಮಾಡ್ತಿರೋದು? ಪಕ್ಕ ಲೆಕ್ಚರ್ ಆಗ್ತಾರ ಬಿಡಿ ಸರ್ ನೀವು. ಆಗಿದ್ದೀರಾ, ಅದಕ್ಕೆ ಗೊತ್ತಾಯ್ತು ಸರ್ ಯಾಕೆ.
ಮಾತಾಡ್ಬೋದಾ?
ಹಾ, ಸ್ಟೇಟ್ ಬಗ್ಗೆ ಏನ್ ಮಾತಾಡ್ತೀರಾ ಸರ್?
ಸ್ಟೇಟ್ ಬಗ್ಗೆ ಮಾತಾಡ್ಬೋದಾ?
ಮಾತಾಡಿ ಸರ್, ಏನ್ ಮಾತಾಡ್ತೀರಾ?
ಸ್ಟೇಟ್ ಬಗ್ಗೆ ನಿಮ್ಗೆ ನಮ್ಗೆ ಪಿ ಎಂ ಗಿನ್ನ ಮುಖ್ಯ ಫಸ್ಟ್ ನಮ್ಮ ರಾಜ್ಯ ಅಲ್ವಾ? ದೇಶದ್ಗಿನ್ನ ಮೊದಲು ರಾಜ್ಯ. ರಾಜ್ಯದಲ್ಲಿ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ, ನಮ್ದು ಪಾವಗಡ ತಾಲೂಕು, ತುಂಬಾ ಹಿಂದುಳಿದಿರೋ ತಾಲೂಕು, ಗಡಿನಾಡು ಪ್ರದೇಶದಲ್ಲಿರೋ ತಾಲೂಕು. ದತ್ತು ತಗೊಂಡು ನಿಮ್ಮ ನಿಮ್ಗೆ ಏನು ನೀರ ನೀರ್ ಬಂದ್ ನಾನು ಬರ್ಸೋ ಜವಾಬ್ದಾರಿ ನಂದು ಅಂತಂದ್ರು. ಇವತ್ತು ಬಟ್ಟೆ ಬಿಚ್ಚಿ ನೀರ್ಗೋಸ್ಕರ ಹೊರದಾಡ್ತಾ ಇದಾರೆ. ಫ್ಲೋರೈಡ್ ವಾಟರ್ ಬಂದಿದೆ, ಫುಲ್ ಎಲ್ಲ ಕಾಲು ಕೈ ಎಲ್ಲ ಬಿದ್ದೋಗ್ತಾ ಇದೆ ಜನಗಳಿಗೆ. ಎಷ್ಟು ಅಭಿಯಾನ ಶುರುವಾದ್ರು, ಯೂತ್ಸ್ ಎಷ್ಟು ಇದು ಮಾಡಿದ್ರು ಅಲ್ಲಿ ಅಟ್ಲೀಸ್ಟ್ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, ಇದನ್ನ ಅನೌನ್ಸ್ ಮಾಡಿ. ಅದು ಬಿಟ್ಟು ದೇವೇಗೌಡ ಬಂದ ತುಮಕೂರ್ಗೆ, ಎಂದು ಬರ್ ದೇವೇಗೌಡ ಏನಕ್ಕೆ ಬರ್ಬೇಕಾಗಿತ್ತು ಈಗ? ಯಾಕೆ ಪರಮೇಶ್ವರ್ ಇರ್ಲಿಲ್ವಾ? ಇನ್ನು ಬೇಜಾನ್ ಜನ ಇದ್ರು ಕ್ಯಾಂಡಿಡೇಟ್ಗಳು. ದೇವೇಗೌಡ ಬಂದು ಇಲ್ಲೇ ಅಪ್ಲಿಕೇಶನ್ ಹಾಕ್ಬೇಕಾ, ನಾ ಸಾರಿ ನಾಮಿನೇಷನ್ ಹಾಕ್ಬೇಕಾ? ಈ ತರ ಎಲ್ಲ ತುಂಬಾ ಪಾಲಿಟಿಕ್ಸ್ ಮಾಡ್ತಾರೆ ಇವರು. ಸೀಟ್ ನಮ್ದೆಲ್ಲಿ ಬಿದ್ದೋಗುತ್ತಂತ ಬರೀ ಇದನ್ನ ನೋಡ್ಕೊಳ್ಳೋದ್ರಾಗಿದ್ರೆ ಇನ್ನು ಅಭಿವೃದ್ಧಿ ಯಾವಾಗ ಸರ್ ಆಗುತ್ತೆ ರಾಜ್ಯ?
ನಿಮ್ Congress ನವರೆಲ್ಲ ಒಬ್ಬ ಮೈತ್ರಿ ಮಾಡ್ಕೊಂಡು ಈಗ ದೇವೇಗೌಡರು ಸೀಟ್ ಕೊಡ್ಸಿರೋದಲ್ಲ,
ನಾವು Congress ಹೌದು, ನಾವು ಒಂದು ಇದು ಒಂದು ಇದ್ರು
ಪರಮೇಶ್ವರ್ ಅಂತ ಹೇಳಿದ್ರಲ್ಲ ನೀವೀಗ, ಅದಕ್ಕೆ.
ಪರಮೇಶ್ವರ್ ಅವರು ಓಕೆ, ಪರಮೇಶ್ವರ್ ಅವರು ಅವ್ರು ಕೊರಟಗೆರೆ ಸಂಬಂಧಪಡ್ತಾರೆ, ಅವರು ಓಕೆ ಒಂದು ಒಳ್ಳೆ ಹುದ್ದೆಯಲ್ಲಿದ್ರು, ಚೆನ್ನಾಗಿ ಮಾಡಿದ್ದಾರೆ ಕೆಲವೊಂದು ಕಾರ್ಯಗಳಲ್ಲಿ. ಬಟ್ ಆದ್ರೆ ಕುಮಾರಸ್ವಾಮಿ ಪರ್ಟಿಕ್ಯುಲರ್ ಆಗಿ ಹಳ್ಳಿ ಹಳ್ಳಿಯಲ್ಲಿ ಜಾಥಾ ಮಾಡಿದ್ದಾರೆ. ನಮ್ಮ ತಾಲೂಕಲ್ಲಿ ಪರ್ಟಿಕ್ಯುಲರ್ ಅಲ್ಲಿ Jds ಬರ್ಬೇಕಂತ, Jds ಬರ್ಲಿಲ್ಲ, ಇನ್ನೂರು ಮುನ್ನೂರು ಓಟಿದ್ದ ಸೋಲ್ತು. ಆದ್ರೂ Jds ತುಂಬಾ ಬೆಂಬಲ ಕೊಟ್ಟಿದ್ದಾರೆ ಜನ ನಂಬಿ. ಆದ್ರೆ ಅವರ ಮಾತು ಇವಾಗ ಮೈತ್ರಿ ಇದೆ, Congress Jds ಮೈತ್ರಿ ಇದೆ, ಆದ್ರೂ ಇವಾಗ ಏನೋ ಒಂದು ಮಾಡ್ಬೋದು ಅವರು ಅಂದ್ಕೊಂಡ್ರೆ.
ಎಸ್, ಈಗ ನಿಮ್ಮ ವಿಡಿಯೋವನ್ನ ನೋಡ್ತಿದ್ರೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ನೋಡಿದ್ರೆ ಕ್ರಮ ಕೈಗೊಳ್ಬೋದು ಅಥವಾ ಏನಾದ್ರು ರೆಡಿ ಮಾಡ್ಬೋದು.
ಅಲ್ಲ, ನಾನು ಪರ್ಟಿಕ್ಯುಲರ್ ಇದೇ ಹೇಳ್ತಾ ಇರೋದು, ನನಗೆ ಫಸ್ಟ್ ನಮ್ಮ ತಾಲೂಕು ಮುಖ್ಯ, ಆಮೇಲೆ ನಮ್ಮ ರಾಜ್ಯ, ಆಮೇಲೆ ನಮ್ಮ ದೇಶ ಅಲ್ವಾ? ಅದನ್ನ ಕೇಳ್ತಿದ್ದೀನಿ ಅಷ್ಟೇ ನಮ್ಗೆ.
ಎಸ್ ವೀಕ್ಷಕರೇ, ಇದಿಷ್ಟು ಬೆಂಗಳೂರು ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳ ಒಂದು ಮಾತಾಗಿತ್ತು. ಕೆಲವೊಬ್ರು ಹೇಳಿದ್ರು, ಆಮೇಲೆ ಕೆಲವೊಬ್ರು ತುಂಬಾ ಎಕ್ಸ್ಪ್ಲೈನ್ ಮಾಡಿದ್ರು ರಾಜಕೀಯದ ಬಗ್ಗೆ, ಹಾಗೆ ಹೀಗೆ ಅಂಬೇಡ್ಕರ್ ಗಾಲ್ಗಂಟನು ಹೋದ್ರು, ಆಮೇಲೆ ಕುಯ್ತವರಪ್ಪ ಹಾಕೊಂಡು ಹಾಗೆ ಹೀಗೆ ಅಂತ ಕಮೆಂಟ್ ಮಾಡಿ ಅವ್ರ ಮನಸ್ಸನ್ನು ನೋಯಿಸ್ಬಿಡಿ. ಓಕೆ, ಇದಿಷ್ಟು ಇಲ್ಲಿನ ಕಾಲೇಜುಗಳ ವಿದ್ಯಾರ್ಥಿಗಳ ಅನಿಸಿಕೆ ಆಗಿತ್ತು. ಮತ್ತಷ್ಟು ಕಾಲೇಜಿನ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಅಪ್ಡೇಟ್ಸ್ ಅನ್ನು ಕೊಡ್ತೀವಿ. ಮಿಸ್ ಮಾಡದೆ ನೋಡ್ತೀರಿ karnataka tv, ಇದು ಕನ್ನಡಿಗರ ಧ್ವನಿ.
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.